NIA ಕೇರಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಂತಹ ವರದಿಯಲ್ಲಿ ಏನಿದೆ? ನ್ಯಾಯಾಧೀಶರನ್ನು ಕೂಡ ಟಾರ್ಗೆಟ್ ಮಾಡಿತ್ತ ಪಿಎಫ್‌ಐ? ಪಿಎಫ್‌ಐ ಹಿಟ್ ಲಿಸ್ಟ್ನಲ್ಲಿ ಯಾರ್ಯಾರಿದ್ರು? ಸ್ನೇಹಿತರೆ, ಮಳೆ ನಿಂತರೂ ಮಳೆ ಹನಿ ನಿಲ್ಲಿಲ್ಲ ಅನ್ನುವಂತಹ ಗಾದೆ ಮಾತು ನಮಗೆಲ್ಲ ಗೊತ್ತಿದೆ. ಇದೇ ಗಾದೆ ಮಾತಿನ ಹಾಗೆ ಮತಾಂಧತೆಯ ವಿಷಬೀಜ ಬಿತ್ತುತ್ತಾ ಇದ್ದಂತಹ ಪಿಎಫ್‌ಐ ಸಂಘಟನೆಯನ್ನ ಕೇಂದ್ರ ಸರ್ಕಾರ ನಿಷೇಧ ಮಾಡಿದ್ದರೂ ಕೂಡ ಅದು ಹೆಣೆದಿದ್ದಂತಹ ವಿಧ್ವಂಸಕ ಕೃತ್ಯಗಳ ಮಹಾಸಂಚು ಇನ್ನೂ ಕೂಡ ಬಯಲಾಗುತ್ತಾನೆ ಇದೆ. ಇದಕ್ಕೆ ನಿನ್ನೆ ರಾಷ್ಟ್ರೀಯ ತನಿಖಾ ದಳ ಕೇರಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಂತಹ ವರದಿಯೇ ಜ್ವಲಂತವಾದಂತಹ ಉದಾಹರಣೆ. NIA ಕೇರಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದ ವರದಿಯಲ್ಲಿ ಏನಿದೆ? ಕೇರಳದ ಪಾಲಕ್ಕಾಡ್ನಲ್ಲಿ ಏಪ್ರಿಲ್ ಹದಿನಾರು ಎರಡು ಸಾವಿರದ ಇಪ್ಪತ್ತೆರಡರಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ ಎಸ್ ಕೆ ಶ್ರೀನಿವಾಸನ್ ಅವರ ಹತ್ಯೆಯಾಗಿತ್ತು. ಈ ಪ್ರಕರಣದ ಗಂಭೀರತೆಯನ್ನು ಅರಿತಂತಹ ಕೇಂದ್ರ ಗೃಹ ಸಚಿವಾಲಯ ತನಿಖೆಯನ್ನ NIA ಹೆಗಲಿಗೆ ವಹಿಸಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ಹಲವು ಪಿಎಫ್‌ಐ ಕಾರ್ಯಕರ್ತರನ್ನ NIA ಬಂಧನ ಮಾಡಿತ್ತು. ಈ ಹತ್ಯೆಯ ಪ್ರಮುಖ ಆರೋಪಿಗಳಾಗಿದ್ದಂತಹ ಮೊಹಮ್ಮದ್ ಬಿಲಾಲ್ ಮತ್ತು ರಿಯಾಜುದ್ದೀನ್ನ ಜಾಮೀನು ಅರ್ಜಿಯ ವಿಚಾರಣೆಯ ಸಂದರ್ಭ NIA ಪಿಎಫ್‌ಐನ ವಿಧ್ವಂಸಕ ಸಂಚಿನ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿದೆ. ನಿಷೇಧಿತ ಪಿಎಫ್‌ಐ ಸಂಘಟನೆಯು ಕೇರಳ ರಾಜ್ಯಾದ್ಯಂತ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಹಿಂದೂ ಸಮುದಾಯದ ಪ್ರಮುಖರನ್ನ ಗುರುತಿಸಿ ಕೊಲ್ಲುವುದಕ್ಕೆ ಲಿಸ್ಟ್ ತಯಾರು ಮಾಡಿತ್ತು. ಪ್ರತಿಯೊಬ್ಬರ ಬಗ್ಗೆಯೂ ಮಾಹಿತಿ ಕಲೆ ಹಾಕೋದಕ್ಕೆ ಯಾರನ್ನ ಟಾರ್ಗೆಟ್ ಮಾಡಿ ಪಟ್ಟಿ ತಯಾರಿಸಬೇಕು ಅಂತ ತರಬೇತುಗೊಂಡಂತಹ ರಿಪೋರ್ಟರ್ಗಳ ವಿಂಗ್ ಒಂದನ್ನ ರಚನೆ ಮಾಡಿತ್ತು. ಈ ವಿಂಗ್ ಪಿಎಫ್‌ಐ ಪಾಲಿಗೆ ಗುಪ್ತಚರ ತಂಡದ ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹಿಸುವ ಕಾರ್ಯನಿರ್ವಹಿಸ್ತಾ ಇತ್ತು. ಶ್ರೀನಿವಾಸನ್ ಹತ್ಯೆಯ ಆರೋಪಿ ಸಿರಾಜುದ್ದೀನ್ ಇದೇ ರಿಪೋರ್ಟರ್ ವಿಂಗ್ನ ಸದಸ್ಯನಾಗಿದ್ದ. ಈ ಲಿಸ್ಟ್ನಲ್ಲಿ ಕೇರಳದ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಕೂಡ ಇದ್ರು ಅನ್ನುವಂಥ ಸ್ಫೋಟಕ ಮಾಹಿತಿಯನ್ನ NIA ಬಹಿರಂಗಪಡಿಸಿದೆ. ಜೊತೆಗೆ ಸರ್ಕಾರಿ ಅಧಿಕಾರಿಗಳು, ಮುಸ್ಲಿಂ ವಿರೋಧಿಯಾಗಿ ಕಂಡವರು, ಹಿಂದುತ್ವದ ಪರವಾಗಿ ಕೆಲಸ ಮಾಡುವವರು, ಆರ್ ಎಸ್ ಎಸ್ನ ಕಾರ್ಯಕರ್ತರ ಹೆಸರುಗಳು ಈ ಲಿಸ್ಟ್ನಲ್ಲಿತ್ತು ಅಂತ NIA ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತಹ ವರದಿಯಲ್ಲಿ ಹೇಳಲಾಗಿದೆ. ಅಬ್ದುಲ್ ವಹಾಬ್ ಎಂಬ ಮತ್ತೊಬ್ಬ ಆರೋಪಿಯ ಮೊಬೈಲ್ನಲ್ಲಿ ಈ ರೀತಿಯ ಹಿಟ್ ಲಿಸ್ಟ್ ಇರುವುದನ್ನು ಪತ್ತೆ ಮಾಡಿದ್ದು ಅವುಗಳನ್ನು ಸೀಸ್ ಮಾಡಿದ್ದಾಗಿ NIA ಹೇಳಿದೆ. ಪರಾರಿಯಾದ ಮತ್ತೊಬ್ಬ ಆರೋಪಿ ಅಬ್ದುಲ್ ತಹಾ ಎಂಬಾತನ ಮನೆಯಲ್ಲಿ ಐನೂರು ಮಂದಿಯ ಹಿಟ್ ಲಿಸ್ಟ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಈ ಪಟ್ಟಿಯಲ್ಲಿ ವಕೀಲರು, ಪಕ್ಷದ ಕಾರ್ಯಕರ್ತರು ಸೇರಿ ವಿವಿಧ ವಲಯಗಳ ಜನರಿದ್ದಾರೆ. ಟಾರ್ಗೆಟ್ ಆಗಿದ್ದಂತಹ ವ್ಯಕ್ತಿಗಳ ವೈಯಕ್ತಿಕ ಮಾಹಿತಿಯನ್ನು ಸಂಗ್ರಹಿಸಿದ್ರು. ಭಾವಚಿತ್ರ, ಉದ್ಯೋಗ, ದೈನಂದಿನ ಚಟುವಟಿಕೆಗಳ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ರು. ಒಟ್ಟು ಒಂಬೈನೂರ ಎಪ್ಪತ್ತೇಳು ವ್ಯಕ್ತಿಗಳ ವೈಯಕ್ತಿಕ ಮತ್ತು ದೈನಂದಿನ ಚಟುವಟಿಕೆಗಳ ಮಾಹಿತಿಗಳು ಪಿಎಫ್‌ಐ ಸಂಘಟನೆಯ ಲಿಸ್ಟ್ನಲ್ಲಿತ್ತು ಅಂತ NIA ತಿಳಿಸಿದೆ. ಇವರುಗಳ ಹತ್ಯೆ ಮಾಡಲು ಸರ್ವಿಸ್ ವಿಂಗ್ ಅನ್ನ ಕೂಡ ಪಿಎಫ್‌ಐ ತಯಾರು ಮಾಡಿತ್ತು. ಇದನ್ನ ಹಿಟ್ ಟೀಮ್ ಅಂತಲೂ ಕರೆಯಲಾಗ್ತಾ ಇತ್ತು. ಇವರುಗಳ ಕೆಲಸ ಕರಾರುವಕ್ಕಾಗಿ ಹತ್ಯೆ ಮಾಡುವುದಾಗಿತ್ತು. ಇವರುಗಳಿಗೆ ತರಬೇತಿ ಕೊಡಲು ದೈಹಿಕ ಮತ್ತು ಶಸ್ತ್ರಾಸ್ತ್ರ ತರಬೇತಿ ವಿಂಗ್ನ ರಚನೆಯನ್ನ ಕೂಡ ಪಿಎಫ್‌ಐ ಸಂಘಟನೆ ಮಾಡಿತ್ತು.
ರಿಪೋರ್ಟರ್ಸ್ ವಿಂಗ್ ಮೂಲಕ ತಯಾರಿಸಿದಂತಹ ಸಮಾಜದ ಗಣ್ಯ ವ್ಯಕ್ತಿಗಳ ವೈಯಕ್ತಿಕ ಮಾಹಿತಿಗಳನ್ನ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಪ್ರಮುಖರಿಗೆ ತಲುಪಿಸಲಾಗ್ತಾ ಇತ್ತು. ಅಗತ್ಯ ಬಿದ್ದ ಸಂದರ್ಭದಲ್ಲಿ ಹಿಟ್ ಲಿಸ್ಟ್ನಲ್ಲಿದ್ದಂತಹ ವ್ಯಕ್ತಿಗಳ ಕೊಲೆ ಮಾಡಲು ತರಬೇತುಗೊಂಡಂತಹ ಸರ್ವಿಸ್ ಟೀಮ್ ಸಜ್ಜಾಗ್ತಾ ಇತ್ತು ಅಂತ NIA ನ್ಯಾಯಾಲಯಕ್ಕೆ ಹೇಳಿದೆ. ಆಲುವಾದಲ್ಲಿತ್ತು ಪಿಎಫ್‌ಐ ಶಸ್ತ್ರಾಸ್ತ್ರ ತರಬೇತಿ ಕೇಂದ್ರ. ಕೇರಳದ ಎರ್ನಾಕುಳಂ ಜಿಲ್ಲೆಯ ಆಳುವಾದಲ್ಲಿರುವಂತಹ ಪೆರಿಯಾರ್ ವ್ಯಾಲಿ ಕ್ಯಾಂಪಸ್ ನಿಷೇಧಿತ ಪಿಎಫ್‌ಐ ಸಂಘಟನೆಯ ದೈಹಿಕ ಮತ್ತು ಶಸ್ತ್ರಾಸ್ತ್ರ ತರಬೇತಿ ಕೇಂದ್ರವಾಗಿತ್ತು. ಈ ಕೇಂದ್ರದಲ್ಲಿ ಪಿಎಫ್ಐನ ಸರ್ವಿಸ್ ವಿಂಗ್ ಟೀಮ್ಗೆ ಶಸ್ತ್ರಾಸ್ತ್ರ ತರಬೇತಿಯನ್ನು ನೀಡಲಾಗ್ತಾ ಇತ್ತು. ಇದಕ್ಕಂತಲೇ ನಿವೃತ್ತ ಪೊಲೀಸರನ್ನ ಕೂಡ ಬಳಸಿಕೊಳ್ಳಲಾಗ್ತಾ ಇತ್ತು. ಈ ಶಸ್ತ್ರಾಸ್ತ್ರ ತರಬೇತಿ ಕೇಂದ್ರವನ್ನ NIA ಮುಟ್ಟುಗೋಲು ಹಾಕಿಕೊಂಡಿದೆ. ಸುಹಾಸ್ ಶೆಟ್ಟಿ ಹತ್ಯೆಯಲ್ಲೂ ಪಿಎಫ್‌ಐ ಪಾತ್ರ. ಕಳೆದ ಮೇ ತಿಂಗಳ ಒಂದನೇ ತಾರೀಕಿನಂದು ಬಜ್ಪೆಯಲ್ಲಿ ನಡೆದಿದ್ದಂತಹ ಹಿಂದೂ ಸಂಘಟನೆಯ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯಲ್ಲೂ ಕೂಡ ನಿಷೇಧಿತ ಪಿಎಫ್‌ಐ ಸಂಘಟನೆಯ ಪಾತ್ರ ಇದೆ ಅಂತ ಕೇಂದ್ರ ಗೃಹ ಸಚಿವಾಲಯ ಈ ಪ್ರಕರಣವನ್ನ ಕೂಡ ಶೆಡ್ಯೂಲ್ಡ್ ಅಫೆನ್ಸ್ನ ಅಡಿಯಲ್ಲಿ NIA ತನಿಖೆಗೆ ಆದೇಶ ನೀಡಿತ್ತು. ಇದರ ಫಲವಾಗಿ ಈ ಪ್ರಕರಣದಲ್ಲಿ ಬಂಧಿತರಾಗಿದ್ದಂತಹ ಆರೋಪಿಗಳನ್ನ ವಿಚಾರಣೆಗಾಗಿ NIA ತನ್ನ ವಶಕ್ಕೆ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ನಿಷೇಧಿತ ಮತಾಂಧ ಸಂಘಟನೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಸಮಾಜದ್ರೋಹಿ ವಿಧ್ವಂಸಕ ಕೃತ್ಯಗಳ ಸಂಚು ಮತ್ತಷ್ಟು ಬಯಲಾಗಿದೆ. ಕೇಂದ್ರ ಸರ್ಕಾರ ಈ ಮತಾಂಧತೆಯ ವಿಷಬೀಜ ಬಿತ್ತುವ, ಸಮಾಜದಲ್ಲಿ ಅಶಾಂತಿಯನ್ನ ಸೃಷ್ಟಿಸುವ ಮತಾಂಧ ಸಂಘಟನೆಯನ್ನ ನಿಷೇಧ ಮಾಡಿದ್ದು ಒಳ್ಳೆಯದೇ ಆಗಿದೆ. ಇಲ್ಲವಾದಲ್ಲಿ ಸಮಾಜ ನೆಮ್ಮದಿಯಿಂದ ಇರಲು ಸಾಧ್ಯವೇ ಇರಲಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.